ನಮಸ್ಕಾರ, ನಾನು ಓಂಕಾರ ಮೂರ್ತಿ, Member Secretary, Taluk Legal Service Committee, Athani. ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ಉಚ್ಚ ನ್ಯಾಯಾಲಯಗಳ ನಿರ್ದೇಶನದಂತೆ ಎಲ್ಲ ನ್ಯಾಯಾಲಯಗಳಲ್ಲಿ ಈ ವರ್ಷದ ನಾಲ್ಕನೇ ಮತ್ತು ಅಂತಿಮ ಲೋಕ ಅದಾಲತ್ತನ್ನು, ನ್ಯಾಷನಲ್ ಲೋಕ ಅದಾಲತ್ ಅನ್ನು ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು ತಮ್ಮ ತಮ್ಮಲ್ಲಿರುವಂತಹ ಎಲ್ಲ ಪ್ರಕರಣಗಳನ್ನು, ಅಂದರೆ ಪ್ರೀ ಲಿಟಿಗೇಷನ್ ಕೇಸಸ್, ಅಂದರೆ N I Act section one thirty eight ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಸ್ವರೂಪದ ಪ್ರಕರಣಗಳು, money recovery cases, labour disputes ಮತ್ತು ಎಲೆಕ್ಟ್ರಿಸಿಟಿ ಮತ್ತು ವಾಟರ್ ಬಿಲ್ಲಿಗೆ ಸಂಬಂಧಪಟ್ಟಂಥ ಪ್ರಕರಣಗಳು, ಮೇಂಟೆನೆನ್ಸ್ ಕೇಸ್ಗಳು ಹಾಗೂ ರಾಜಿ ಮಾಡಿಕೊಳ್ಳಬಹುದಾದಂಥ ಎಲ್ಲ ಕ್ರಿಮಿನಲ್ ಅಫೆನ್ಸಸ್ ಹಾಗೂ ಈಗ ಈಗಾಗಲೇ ನ್ಯಾಯಾಲಯಗಳಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಕ್ರಿಮಿನಲ್ ಕೇಸ್ಗಳು, ಎನ್ ಐ ಆ್ಯಕ್ಟ್ ಕೇಸ್ಗಳು, bank matters, M A C T ಕೇಸ್ಗಳು, ಲೇಬರ್ ಡಿಸ್ಪ್ಯೂಟ್ಸು, ಅದೇ ರೀತಿ ಎಮ್ ಎಮ್ ಡಿ ಆರ್ ಕೇಸ್ಗಳು, ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಸು, ಲ್ಯಾಂಡ್ ಅಕ್ವಿಷನ್ ಕೇಸ್ಗಳು, ಸರ್ವಿಸ್ ಮ್ಯಾಟರ್ಸು, ರೆವಿನ್ಯೂ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂತೆ ರೆವಿನ್ಯೂ ಮ್ಯಾಟರ್ಸು ಮತ್ತು ಅದರ್ ಸಿವಿಲ್ ಕೇಸಸ್ ಮತ್ತು ಕ್ರಿಮಿನಲ್ ಕೇಸಸ್ಗಳನ್ನು ನೀವು ಆ, ಲೋಕ ಅದಾಲತ್ ಮುಂದೆ ಹಾಜರಾಗಿ ಆ, ತಾವು ರಾಜಿ ಮಾಡಿಕೊಳ್ಳಬಹುದು. ಈ ರೀತಿ ರಾಜಿ ಮಾಡಿಕೊಳ್ಳೋದ್ರಿಂದ ಕಕ್ಷಿದಾರರಿಗೆ ಸಮಯ ಮತ್ತು ಅಮೂಲ್ಯವಾದಂಥ ಸಮಯ ಮತ್ತು ಹಣ ಉಳಿತಾಯದೊಂದಿಗೆ ನಿಮ್ಮ ಪ್ರಕರಣಗಳ ಒಂದು ಫೈನಾಲಿಟಿ, ಅಂದರೆ ಅಂತಿಮತೆಯನ್ನು ಕಾಣ್ಬೋದಾಗಿದೆ. ಯಾಕಂದರೆ ನೀವು ಲೋಕ ಅದಾಲತ್ನಲ್ಲಿ ರಾಜಿ ಮಾಡಿಕೊಳ್ಳೋದ್ರಿಂದ ಆ ಒಂದು ರಾಜಿ ಅವಾರ್ಡ್ ಡಿಕ್ರಿ ಏನು ಪಾಸ್ ಮಾಡ್ತೇವೆ, ಅದರ ವಿರುದ್ಧ ಯಾವುದೇ ಮೇಲ್ಮನವಿ ಇರೋದಿಲ್ಲ. ಹಾಗಾಗಿ ನಿಮ್ಮ ಒಂದು ವಿವಾದ ಇಲ್ಲಿಗೆ ಅಂತಿಮ ಆಗ್ತದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಕೂಡ ಈ ಒಂದು ಲೋಕ ಅದಾಲತ್ನ ಉಪಯೋಗವನ್ನು ಪಡ್ಕೊಳ್ಬೇಕು ಮತ್ತು ಇದರ ಒಂದು ಸದು ಸದುಪಯೋಗ ಪಡ್ಕೊಂಡು ನಿಮ್ಮ ಪ್ರಕರಣಗಳನ್ನು ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸ್ಕೊಳ್ಬೇಕು ಅಂತ ನಾನು ಈ ಮ ಈ ಮೂಲಕ ವಿನಂತಿಸಿಕೊಳ್ತೇನೆ. ಇನ್ನು ಏನಂದರೆ, ಈ ಲೋಕ ಅದಾಲತ್ನಲ್ಲಿ ಟ್ರಾಫಿಕ್ ಸಂಬಂಧಪಟ್ಟಂತೆ, ಕ್ರಿಮಿನಲ್ ಟ್ರಾಫಿಕ್ ಸಂಬಂಧಪಟ್ಟಂಥ ಕೇಸ್ಗಳು ಹಾಗೂ ಆರ್ ಟಿ ಒಗೆ ಸಂಬಂಧಪಟ್ಟ ಕೇಸ್ಗಳಲ್ಲಿ ನೀವು ಫಿಫ್ಟಿ ಪರ್ಸೆಂಟ್ ಫೈನ್ ತುಂಬುವ ಮೂಲಕ ನಿಮ್ಮ ಯಾವುದಾದ್ರೂ ಪ್ರಕರಣಗಳು ಇದ್ದರೆ ಅದನ್ನು ಇತ್ಯರ್ಥಪಡಿಸ್ಕೊಳ್ಬೋದಾಗಿದೆ. ಈ ಅವಕಾಶವನ್ನು ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಅಂತ ಹೇಳ್ತೇನೆ.